Hi guys, welcome to Ayisha Aishu channel. ನಮ್ಮ ಚಿಕ್ಕಮಂಗ್ಳೂರಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ ಬಜಾರ್ ಬಂದಿತ್ತು. ಈಗಲ್ಲ, ಟ್ವೆಂಟಿ ಡೇಸ್ ಮುಂಚೆನೇ ಬಂದಿತ್ತು. ಅದು ಮುಗಿತಾನು ಬಂತು. ನಾನು ಇಂಟ್ರೆಸ್ಟಲ್ಲಿ ಇವತ್ತು ಹೋದೆ. ನೀವು ಬನ್ನಿ, ಹೋಗೋಣ, ಒಳಗಡೆ ಬನ್ನಿ. ಬಂದ್ರಾ? ನೋಡಿ, ವಾವ್! ಏನು ತಗೊಂಡ್ರು ninety nine and one ninety nine rupees. Pant selections ತುಂಬ ಚೆನ್ನಾಗಿದೆ. ಇದರಲ್ಲಿ ರೇಟ್ ನೋಡಿ, ಫೈವ್ ನೈಂಟಿ ನೈನ್, ಆದರೆ ಒನ್ ನೈಂಟಿ ನೈನ್ಗೆ ಸಿಗುತ್ತೆ. ನಮ್ಮ ಜೊತೆ ಆಯಿಷಾನು ಬಂದಿದ್ದಾಳೆ. ನೋಡಿ, ಎಷ್ಟು ದೊಡ್ಡದಿದೆ ಸೇಲ್. ಎಷ್ಟು ದೊಡ್ಡದಾಗಿದೆ ಅಲ್ವಾ? ಅದೇ ಥರ ಚೆನ್ನಾಗೂ ಇದೆ. ಕಲೆಕ್ಷನ್ಸು ತುಂಬಾನೇ ಇದೆ. ನಾವು ಶಾಪಿಂಗ್ ಮಾಡುವಾಗ ಐಶಾನ್ ಕೈಯಲ್ಲೊಂದು ಜೆಲ್ಲಿ ಇತ್ತು. ಈಗ ನೋಡಿ, ಒಂದು ಪಾಪು ಬಂದು ಅವಳ ಕೈಯಿಂದ ಎಳ್ಕೊಂಡೋಯ್ತು. ಆದರೂ ಐಶಾ ಸುಮ್ಮನೆ ಇದ್ಲು. ಈಗ ಪಾಪು ಚಾಕ್ಲೇಟ್ ರಿಟರ್ನ್ ಕೊಡುತ್ತಾ ಇಲ್ವಾ ನೋಡೋಣ ಬನ್ನಿ. ಐಶಾನು ಏನು ಮಾಡ್ತಾರೆ ನೋಡೋಣ ಬನ್ನಿ. ಆ ಮಗು ಅಮ್ಮನ ಕೈಗೆ ಸಿಗ್ತಾ ಇಲ್ಲ. ಆ ಮಗು ಓಡಿ ಹೋಯ್ತು, ಕೊಟ್ಟೇ ಇಲ್ಲ. ಆ್ಯಂಡ್ ನೆಕ್ಸ್ಟ್ ನಾವು ಶಾಪಿಂಗ್ ಕಂಟಿನ್ಯೂ ಮಾಡಿದ್ವಿ. ಆ್ಯಂಡ್ ಫೈನಲಿ ನಮ್ಮ ಶಾಪಿಂಗ್ ಆಯಿತು. ಆ್ಯಂಡ್ ನಾವು ಇವಾಗ ಹೋಗ್ತಿದ್ದೀವಿ. ಈ ಬಜಾರ್ ಹತ್ರನೇ ಚಾಟ್ಸ್ ಗ್ರೌಂಡ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬಂತು ನೋಡಿ. ಬನ್ನಿ, ಶವರ್ಮ ತಗೊಳ್ಳೋಣ. ಐಶಾ ಚಾಕ್ಲೇಟ್ ಲಾಸ್ ಮಾಡಿದ್ದಕ್ಕೆ ಬೇಜಾರಲ್ಲಿ ಒಬ್ಳೆ ಸ್ಟೆಪ್ ಹತ್ತಿದ್ದಾಳೆ. ಓಕೆ, ಬಾಯ್ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.